ರಾಜ್ಯ ಸರ್ಕಾರದ ಜನವಿರೋಧಿ ನೀತಿ, ಬಡ ಜನರ ಪಾಲಿಗೆ ರಾಜ್ಯ ಅತ್ಯಂತ ದುಷ್ಟ ರೀತಿಯಲ್ಲಿ ನಡೆಯುತ್ತಾ ಉಂಟು. ಅದರ ವಿರುದ್ಧ ಇವತ್ತು ಪ್ರತಿಭಟನೆ. ಎರಡೂ ಜಿಲ್ಲೆಯ ಸುಮಾರು 399 ಗ್ರಾಮ ಪಂಚಾಯತ್ ಎದುರುಗಡೆ ಪ್ರತಿಭಟನೆ. ಇವತ್ತಿನ ಈ ಪ್ರತಿಭಟನೆಯ ನಮ್ಮ ಮಂಡಲಾಧ್ಯಕ್ಷರಾದಂಥ ಜಗದೀಶಣ್ಣವರೇ, ಹಿರಿಯರು, ಮಾರ್ಗದರ್ಶಕರು, ನನಗೆ ಪ್ರತಿ ಸರಿ ನನಗೆ ಶಕ್ತಿನ ತುಂಬಿದಂತಹ ಹಿರಿಯರಾದಂತಹ ರಾಜಾರಾಮ್ ಭಟ್ರೆ, ಶಕ್ತಿ ಕೇಂದ್ರ ಅಧ್ಯಕ್ಷರೇ, ಸೇರ್ತಕ್ಕಂಥ ಎಲ್ಲ BJPಯ ಕಾರ್ಯಕರ್ತ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ಆಯಿತು. 2 ವರ್ಷದಲ್ಲಿ ಜನಸಾಮಾನ್ಯರ ಜೀವನ ಅಸ್ತವ್ಯಸ್ತ, ಜನಸಾಮಾನ್ಯರು ಬದುಕಲಿಕ್ಕೆ ಕಷ್ಟ ಆಗಿದೆ. ಒಬ್ಬ ಬಡ ವ್ಯಕ್ತಿ ತನ್ನ ಜೀವನದಲ್ಲಿ ಒಂದ್ಸಲ ಮನೆ ಕಟ್ಟುವಂಥದ್ದು, ಆ ಮನೆ ಕಟ್ಟಬೇಕಾದ್ರೆ ಏನು ಗ್ರಾಮ ಪಂಚಾಯತಲ್ಲಿ ಅಲ್ಲ, 911 ಏಕವಿನ್ಯಾಸದ ನಕ್ಷೆಯನ್ನು ಕೊಟ್ಟು ಅವರಿಗೆ ಪರ್ಮಿಷನ್ ಅಲ್ಲೇ ಕೊಡುವಂಥ ವಿಚಾರ ಇತ್ತು. 1992ರಲ್ಲಿ 73ನೇ ತಿದ್ದುಪಡಿಯಲ್ಲಿ ಗ್ರಾಮೀಣ ಸ್ಥಳೀಯ ಆಡಳಿತಕ್ಕೆ ಒಂದು ಶಕ್ತಿನ ತುಂಬುವುದಕ್ಕೆ ಗ್ರಾಮ ಪಂಚಾಯತನ್ನು ಗ್ರಾಮೀಣ ಸರ್ಕಾರ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಬಂದ ನಂತರ ಈ 911 ಅನ್ನು ಕೊಡುವುದನ್ನು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ, ನಗರ ಯೋಜನೆಗೆ ಪ್ರಾಧಿಕಾರ ಕೊಡುವ ಮುಖಾಂತರ ಒಬ್ಬ ವ್ಯಕ್ತಿ ಸುಮಾರು 5-6 ತಿಂಗಳ ತನಕ ತನ್ನ ಮನೆ ಕಟ್ಟಬೇಕಾದ್ರೆ, ಪ್ರಾರಂಭ ಮಾಡಬೇಕಾದ್ರೆ ಏನು ಸಿಂಗಲ್ ಸೈಟ್ ಮತ್ತು 911 ಮಾಡೋದಕ್ಕೆ ಹರಸಾಹಸ ಪಡುವಂಥ ವಿಚಾರ ಆಗಿದೆ. ಅದರ ಜೊತೆಗೆ ಒಬ್ಬ ರೈತ ಅಕ್ರಮ ಸಕ್ರಮದಲ್ಲಿ BJP ಸರ್ಕಾರ ಇರಬೇಕಾದ್ರೆ ಅದಕ್ಕೊಂದು ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಬಗರ್ ಹುಕುಂ ಸಮಿತಿ ಇತ್ತು. ಈಗ ಆ ಸಮಿತಿಯಲ್ಲಿ ಅದೆಷ್ಟೋ ರೈತರಿಗೆ ತಮ್ಮ ನೂರಾರು ವರ್ಷದಿಂದ ಕೃಷಿ ಮಾಡ್ತಕ್ಕಂಥ ರೈತರು ಅವರ ಜಾಗವನ್ನು ಅವರಿಗೆ ಕೊಡುವಂಥ ಸಕ್ರಮೀಕರಣ ಮಾಡುವಂಥ ಕೆಲಸವನ್ನು BJP ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಶಾಸಕರನ್ನ ಎಲ್ಲರನ್ನ ತಿರಸ್ಕರಿಸಿ 2 ಜಿಲ್ಲೆಯಲ್ಲಿ ಇಲ್ಲಿ ತನಕ ಸುಮಾರು Dakshina kannada ಜಿಲ್ಲೆಯಲ್ಲಿ 16,000 ಚಿಲ್ಲರೆ ಅರ್ಜಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಈ ದೇಶದ ಬೆನ್ನೆಲುಬು ಬಂದರೆ ರೈತ, ಆ ಮುಖಾಂತರ ರೈತನಿಗೆ ಅನ್ಯಾಯ ಮಾಡುವ ಮುಖಾಂತರ ರೈತನ ಹೊಟ್ಟೆಗೆ ಹೊಡೆಯುವ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡಿದೆ. ವಸತಿ ಯೋಜನೆ ನಾವು 2 ದಿವಸ ನೋಡ್ತಾ ಇದ್ದೇವೆ. BR Patil ಅವರು ಹೇಳಿದ್ದಾರೆ, ಹಣ ಕೊಟ್ಟವರಿಗೆ ಮಾತ್ರ ವಸತಿ ಯೋಜನೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನೇರವಾಗಿ ಕಾಂಗ್ರೆಸ್ನ ಒಬ್ಬ ವಸತಿ ಯೋಜನೆಯ ರಾಜ್ಯ ಉಪಾಧ್ಯಕ್ಷರು ಈ ಮಾತನಾಡಬೇಕಾದ್ರೆ ನೀವನ್ನಿ, ಬಡವರಿಗೆ ಏನು ಒಬ್ಬ ವ್ಯಕ್ತಿಗೆ, ಬಡ ವ್ಯಕ್ತಿಗೆ ವಸತಿ ಯೋಜನೆ ಅವನಿಗೆ ಸಿಗಬೇಕಾದ್ರೆ ಅದನ್ನು ಕೂಡ ಕಸಿದುಕೊಂಡು ಶ್ರೀಮಂತರಿಗೆ ಕೊಡುವ, ಹಣ ತಗೊಂಡು ಶ್ರೀಮಂತರಿಗೆ ಕೊಡುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಮ್ಮ ಈ ಭಾಗದಲ್ಲಿ ಯಾವುದೇ ಒಂದು ವಸತಿ ಯೋಜನೆಯನ್ನು ಗ್ರಾಮ ಪಂಚಾಯತಿ ಕೊಡಲೇ ಇಲ್ಲ ಇಷ್ಟು ತನಕ 2 ವರ್ಷದಲ್ಲಿ. ಸಂಧ್ಯಾ ಸುರಕ್ಷಾ ಯೋಜನೆ ಪ್ರತಿಯೊಂದನ್ನು ಜನರಿಗೆ ತೊಂದರೆಯನ್ನು ಕೊಡುವ ಮುಖಾಂತರ ಈ ಬಿಟ್ಟಿ ಭಾಗ್ಯವನ್ನು ಕೊಟ್ಟು ಕರೆಂಟ್ ಬಿಲ್ಲನ್ನು ಏರಿಸಿದ್ದಾರೆ. ಒಂದು ಕಡೆಯಿಂದ ಕೊಡುವುದು, ಇನ್ನೊಂದು ಕಡೆಯಿಂದ ಅದಕ್ಕೆ 2 ಪಟ್ಟು ತೆಗೆಯುವ ಕೆಲಸವನ್ನು ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿದೆ. ಈವಾಗ ತನಕ ನಾನು ಕರ್ನಾಟಕ ಅಂದರೆ ಇಡೀ ಭಾರತದಲ್ಲಿ ಒಂದು ಅತ್ಯಂತ ಸಮೃದ್ಧವಾದ ರಾಜ್ಯ ಇದು. ಆದರೂ ಕೂಡ ಇದನ್ನು ದಿವಾಳಿತನಕ್ಕೆ ಕೊಂಡೋಗುವ ಮುಖಾಂತರ ಭ್ರಷ್ಟಾಚಾರವನ್ನು ಎಲ್ಲಿ ತನಕ ಹೋಗಿದೆ ಅಂದರೆ SC STಗೆ ಸಿಗಬೇಕಂತ ವಾಲ್ಮೀಕಿ ನಿಗಮದ 187 ಕೋಟಿಯನ್ನು ನುಂಗಿದ್ದಾರೆ. ಇಡೀ BJP ಹೋರಾಟವನ್ನು ಮಾಡಿತ್ತು ಎಲ್ಲರೂ ಸೇರಿ. ಆಗ ಅವರು ಮಾತನಾಡಿದ ಸಿದ್ದರಾಮಯ್ಯ 187 ಕೋಟಿ ಹಗರಣ ಆಗಲಿಲ್ಲ, ಸುಮಾರು 87 ಕೋಟಿ ಮಾತ್ರ ಹಗರಣ ಆಗಿದೆ ಅಂತ ಒಪ್ಪಿಕೊಂಡ್ರು ಅವರು. ನೇರವಾಗಿ ಕಾಂಗ್ರೆಸ್ನವರ ಬ್ಯಾಂಕ್ ಖಾತೆ ಹಾಕುವ ಮುಖಾಂತರ ಏನು ಆ ನಿಗಮದಲ್ಲಿ SC ST ಸಿಗಬೇಕಂತ ಹಣವನ್ನು ನುಂಗಿದ್ದಾರೆ. ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಸಾವಿರಾರು ಕೋಟಿಯ ಸೈಟನ್ನು ತನ್ನ ಮಡದಿ ಹೆಸರಿಗೆ ಮಾಡುವ ಮುಖಾಂತರ ವಾಪಸ್ ಕೊಟ್ಟರು. ಅದನ್ನು ಅವರಿಗೆ ಅವರೇ ಕ್ಲೀನ್ ಚಿಟ್ ಕೊಟ್ಕೊಂಡು ಏನು ತಪ್ಪಾಗ್ಲಿಲ್ಲ ಅಂತ, ತನಿಖೆ ಇಲ್ಲ ಅಂದ್ರೆ ಅವರದೇ ತುಘಲಕ್ ಸರ್ಕಾರವನ್ನು ಮಾಡುವ ಮುಖಾಂತರ ರಾಜ್ಯದ ಜನರಿಗೆ ಅನ್ಯಾಯ ಮಾಡಿದ್ದಾರೆ. ಜನರಿಗೆ ನಿರೀಕ್ಷೆ ಇತ್ತು ಏನಾದ್ರು ಮಾಡ್ಬೋದಂತ, ಯಾವುದೇ ನಿರೀಕ್ಷೆಯನ್ನು ಹುಸಿ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಈ ಮುಖಾಂತರ ಇದು ಪ್ರತಿಭಟನೆ ಪ್ರಾರಂಭ ಮಾತ್ರ 2 ಜಿಲ್ಲೆಯಲ್ಲಿ. ಇದು ಪ್ರತಿಭಟನೆ ಯಾವುದೇ ರಾಜಕೀಯ ಉದ್ದೇಶ ಅಲ್ಲ, BJP ಅವರಿಗೆ ಹೆಸರಿಗೋಸ್ಕರ ಪ್ರತಿಭಟನೆ ಅಲ್ಲ. ಹಿರಿಯರು ಬಂದಿದ್ದಾರೆ, ಹಿರಿಯರಿಗೆಲ್ಲ ವಿಚಾರ ಈಗ ಅವರು ಮಾತಾಡಿರೋರು. ಈ ಪ್ರತಿಭಟನೆ ಜನಸಾಮಾನ್ಯರ, ಮಧ್ಯಮ ವರ್ಗದವರ, ಬಡವರ, ರೈತರ ಪರವಾದ ಪ್ರತಿಭಟನೆ ಇದು. ಅದಕ್ಕೋಸ್ಕರ ಯಾವಾಗ ತನಕ ಎಲ್ಲ ವಿಚಾರವನ್ನ ಸರಿ ಮಾಡುವುದಿಲ್ಲ ಆಗ ತನಕ ಪ್ರತಿಭಟನೆ ನಿತ್ಯ ನಿರಂತರ ನಾವು ಮಾಡ್ತೇವೆ. ಮುಂಬರುವ ದಿವಸದಲ್ಲಿ BJP ಸರ್ಕಾರ ಬರಲೇಬೇಕು. ಯಾಕಂದ್ರೆ ಜನಪರ ಹೋರಾಟಕ್ಕೆ ಜನರಿಗೆ ಒಂದು ನ್ಯಾಯ ಸಿಗಬೇಕಾದ್ರೆ ಕರ್ನಾಟಕದಲ್ಲಿ BJP ಸರ್ಕಾರ ಬರಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ಬ ಜನರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮುಖಾಂತರ ನಾನು ಅನ್ನೋದು ಮುಂಬರುವ ದಿವಸ ನಮ್ಮ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಕಡೆ BJP ಮೇಲೆ ಬರಬೇಕು. ನಾವೆಲ್ಲರೂ ಯಾವ ರೀತಿ ಅಂದರೆ ಸಂಘದ ಹಿರಿಯರ ಮುಖಾಂತರ ನಾವು ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಬದುಕಿದವರು. ಇದು BJPಯಿಂದ ಮಾತ್ರ ಸಾಧ್ಯ. ಆ ಕಾರಣಕ್ಕೋಸ್ಕರ ಎಲ್ಲರೂ ಒಟ್ಟಾಗಿ ಒಂದಾಗಿ ಈ ಹೋರಾಟವನ್ನು ಮುಂದುವರಿಸುವ, ರಾಜ್ಯದಲ್ಲಿ ಇನ್ನೊಮ್ಮೆ ಸುಭಿಕ್ಷೆಯಿಂದ ಈ ರಾಜ್ಯದ ಜನರು ಇರಬೇಕಾದ್ರೆ BJPಯ ಪರಿಹಾರ. ಅದಕ್ಕೋಸ್ಕರ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಎಲ್ಲ ಹಿರಿಯರಿಗೆ ನಾನು ವಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.